ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ನಿನ್ನೆ ಒಂದು ಅದ್ಭುತವಾದಂತಹ ಪಂದ್ಯ ನಡೀತು. ಬಿಷ್ಣೋಯಿ ಸಾಯ್ತಾ ಸಾಯ್ತಾನೆ ಉಳಿದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇಲ್ಲಿ ಗಲ್ಲಕ್ಕೆ ಬಿದ್ದಿದ್ದೇಟು ಏನಂದ್ರೆ ಇಲ್ಲಿ ಮೆಲಕಿಗೆ ಬೀಳ್ತಿತ್ತಂದ್ರೆ ಒಂದು ತೊಂದರೆನೇ ಆಗ್ತಿತ್ತು ಅಂತ ಕೂಡ ಹೇಳ್ಬೋದಾಗಿದೆ. ಆದ್ರೂ ಆದ್ರೂ ಕೂಡ ಪರವಾಗಿಲ್ಲ, ಸಖತ್ತಾಗಿ ಆಟ ಆಡಿದ್ರು ನಮ್ಮ ಬಿಷ್ಣೋಯಿ ಅವರು. ಸಖತ್ತಾಗಿ ಪಂದ್ಯ ಗೆಲ್ಲಕ್ಕೆ ಕಾರಣರಾದರು ಅಂತ ಕೂಡ ಹೇಳ್ಬೋದಾಗಿದೆ. ಈ ಪಂದ್ಯ ನಲವತ್ತು ಮೂರು ರನ್ಗಳಿಂದ ಗೆದ್ದಿದ್ದಾರೆ. ಹಾಗೇನೆ ಯಾವ ರೀತಿಯಾಗಿ ಗೆದ್ರು, ಈ ಗೆಲ್ಲಕ್ಕೆ ಪ್ರಮುಖ ಕಾರಣ ಐದು ಹೀರೋಗಳು ಯಾರ್ಯಾರು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಭಾರತ ತಂಡದವರು. ಸಖತ್ತಾಗಿ ಒಟ್ಟಾರೆಯಾಗಿ ನೂ ಎರಡ್ ನೂರ ಹದಿಮೂರು ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದೆ ಶ್ರೀಲಂಕಾ ತಂಡದವರು ನೂರ ಎಪ್ಪತ್ತು ರನ್ಗೆ ಆಲ್ ಔಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಐದು ಹೀರೋಗಳು ಯಾರ್ಯಾರಪ್ಪ ಅಂದ್ರೆ ಮೊದಲನೇದಾಗಿ ಕ್ಯಾಪ್ಟನ್ ಆದಂತ ಸೂರ್ಯ Kumar Yadav ಸಖತ್ತಾದಂತ ಕೆಲಸ ಮಾಡಿದ್ರು. ನಿನ್ನೆ ಇಪ್ಪತ್ತಾರು ಎಸೆತಗಳಲ್ಲಿ ಐವತ್ತು ಎಂಟು ರನ್ ಮಾಡ್ತಾರೆ. ಅದರಲ್ಲಿ ಐದು ಬೌಂಡ್ರಿ, ಎರಡು ಸಿಕ್ಸರ್ ಕೂಡ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಇವರು ಮೊದಲನೇ ಹೀರೋ ಆದ್ರು, ಮ್ಯಾನ್ ಆಫ್ the match ಕೂಡ ಆದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಎರಡನೇ ಹೀರೋ ಯಾರಂತ ಅಂದ್ರೆ ಇಲ್ಲಿ ಜೈಸ್ವಾಲ್ ಅವರು ಸಖತ್ತಾಗಿ ಎರಡ್ ನೂರ ನೂರ ತೊಂಬತ್ತು ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡಿದ್ರು. ಇವರು ಕೂಡ ಇಪ್ಪತ್ತೊಂದು ಎಸೆತಗಳಲ್ಲಿ ಬರೋಬ್ಬರಿ ಐದು ಬೌಂಡ್ರಿ, ಎರಡು ಸಿಕ್ಸರ್ ಕೂಡ ಹೊಡೆದ್ರು ಇವರು ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಭಾರತ ತಂಡಕ್ಕೆ ನಲವತ್ತು ರನ್ ಕೊಡುಗೆ ಕೊಟ್ಟು ಇವರು ಎರಡನೇ ಹೀರೋ ಆದ್ರೆ, ಮೂರನೇ ಹೀರೋ ಶುಭ್ಮನ್ ಗಿಲ್ ಅವರು. ಶುಭ್ಮನ್ ಗಿಲ್ ಅವರು ಕೂಡ ಎರಡ್ ನೂರ ಹನ್ನೆರಡು ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡಿದ್ರು. ಹದಿನಾರು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಮಾಡ್ತಾರೆ. ಇವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿ ನಮ್ಮ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟರು ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಕೂಡ ನಮ್ಮ ಭಾರತ ತಂಡಕ್ಕೆ ಹೆಲ್ಪ್ ಆಗ್ತಾರೆ, ಗೆಲುವಿಗೆ ರೂವಾರಿ ಕೂಡ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ನಾಲ್ಕನೇ ಹೀರೋ ಯಾರು ಅಂತ ನೋಡ್ತಾರೆ ನೋಡ್ಬೋದಾದ್ರೆ ನಾವು ಇವಾಗ ನಮ್ಮ ಪಂತ್ ಅವರು. ಪಂತ್ ಅವರು ಕೂಡ ಸಖತ್ ಬ್ಯಾಟಿಂಗ್ ಆಟ ಆಡಿದ್ರು ಇವತ್ತು. ನಿನ್ನೆ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಟ್ಟರು. ಹಾಗಾಗಿ ಒಟ್ಟಾರೆಯಾಗಿ ನಲವತ್ತೊಂಬತ್ತು ರನ್ ಮಾಡ್ತಾರೆ ಮೂವತ್ತ್ ಮೂರು ಎಸೆತಗಳಲ್ಲಿ. ಪಂತ್ ಅವರು ಕೂಡ ಕೊನೆಯಲ್ಲಿ ಇಪ್ಪತ್ತ್ ಮೂರು ಎಸೆತಗಳಲ್ಲಿ ಇಪ್ಪತ್ತು ರನ್ ಮಾಡ್ತಾರೆ, ಕೊನೆಯ ಹತ್ತು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಮಾಡ್ತಾರೆ. ಇವರು ನಮ್ಮ ಭಾರತ ತಂಡಕ್ಕೆ ಒಂದು ಅದ್ಭುತವಾದಂತ ಅತ್ಯಮೂಲ್ಯವಾದಂತ ಆಟಗಾರ. ಈ ಒಂದು ಸಂದರ್ಭ ಇಂಜುರಿ ಆಗಿ ಹೊರಗಡೆ ಹೋಗಿದ್ರು, ಅಂತ ಆಟಗಾರ ಮತ್ತೆ ಕಂಬ್ಯಾಕ್ ಆಗಿ ನಮ್ಮ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟರು ಇವತ್ತು ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ವರ್ಲ್ಡ್ ಕಪ್ ನಲ್ಲಿ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಇವರು ಕೂಡ ಹೀರೋ ಆದ್ರು ಪಂದ್ಯ ಗೆಲ್ಲಕ್ಕೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಐದನೇ ಹೀರೋ ಇಲ್ಲಿ Arshad Deep Singh ಅವರು. ಇವರು ಕೂಡ ಒಳ್ಳೆ ರೀತಿಯಾಗಿ ಇಪ್ಪತ್ನಾಲ್ಕು ರನ್ಗೆ ಎರಡು ವಿಕೆಟ್ ಕೂಡ ಪಡೆದ್ರು. ಇವರು ನಮ್ಮ ಭಾರತ ತಂಡಕ್ಕೆ ಮೇನ್ ಬಾಲರ್ ಆಗಿ ಹೊರ ಹೊಮ್ತಾ ಇದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಅಕ್ಷರ್ ಪಟೇಲ್ ಕೂಡ ಈ ಪಂದ್ಯದ ಹೀರೋ ಆಗ್ತಾರೆ. ಅಕ್ಷರ್ ಪಟೇಲ್ ಅವರು ಒಟ್ಟಾರೆಯಾಗಿ ನಾಲ್ಕು ಓವರ್ ನಲ್ಲಿ ಮೂವತ್ತೆಂಟು ರನ್ ಕೊಟ್ಟು ಎರಡು ವಿಕೆಟ್ ಪಡೆದ್ರು ಕೂಡ ಮೇನ್ ಆಗಿ ನಿಸಂಕ ಅವರು ಒಂದು ಒಳ್ಳೆ ರೀತಿಯಾಗಿ ಫಾರ್ಮ್ ನಲ್ಲಿ ಇದ್ರು. ನಲವತ್ತೆಂಟು ಎಸೆತಗಳಲ್ಲಿ ಎಪ್ಪತ್ತೊಂಬತ್ತು ರನ್ ಮಾಡಿ ಆಡ್ತಿದ್ರು. ಅವರು ಕ್ರೀಸ್ ನಲ್ಲಿ ಇದ್ರೆ ಅವ್ರು ಗೆಲ್ತೀರ ಅಂತ ಕೂಡ ಹೇಳ್ಬೋದಾಗಿದೆ. ಅವ್ರ ಜೊತೆಗೆ ಪರಿಹಾರ ಕೂಡ ವಿಕೆಟ್ ತೆಗೆದ್ರೆ ಒಂದೇ ಓವರ್ ನಲ್ಲಿ ಕಮಾಲ್ ಮಾಡ್ತಾರೆ ಹದಿನೈದನೇ ಓವರ್ ನಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಕೂಡ ಹಾಗೆ ರಿಯಾನ್ ಪರಾಗ್ ಬಗ್ಗೆ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಹಾಕಿರೋದು ಎರಡು ಪಾಯಿಂಟ್ ಟೂ ಓವರ್ ನಲ್ಲಿ ಮೂರು ವಿಕೆಟ್ ಕಿತ್ತೋಗಿದ್ದಾರೆ. ಅದರಲ್ಲಿ ಒಂದು ರನ್ಔಟ್ ಕೂಡ ಆಗುತ್ತೆ. ಒಟ್ಟಾರೆಯಾಗಿ ನಾಲ್ಕು ವಿಕೆಟ್ ಅವರಿಂದಾನೇ ಹೋಗಿದ್ದಾವೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಕೂಡ ಈ ಪಂದ್ಯಕ್ಕೆ ರೂವಾರಿ ಕೂಡ ಆಗ್ತಾರೆ. ಒಟ್ಟಾರೆಯಾಗಿ ನಲವತ್ತು ಮೂರು ರನ್ಗಳಿಂದ ಗೆಲ್ತಾರೆ. ಮ್ಯಾನ್ ಆಫ್ the match ಕೂಡ ಇಲ್ಲಿ ನಮ್ಮ ಸೂರ್ಯಕುಮಾರ್ ಯಾದವ್ ಆಗ್ತಾರೆ ಅಂತ ಕೂಡ. ಗೌತಮ್ ಗಂಭೀರ್ ಅವ್ರ ಬಗ್ಗೆ ಕೂಡ ಹೇಳ್ಬೇಕಾಗಿದೆ. ಹೊಸ ತಂಡ ಕಟ್ಟಿದ್ದಾರೆ. ಹೊಸ ಮೊದಲನೇದಾಗಿ ಹೊಸ ತಂಡ ಕಟ್ಟಿ ಒಂದು ಒಳ್ಳೆ ರೀತಿಯಾಗಿ ಕೋಚ್ ಒಂದು ಒಳ್ಳೆ ರೀತಿಯಾಗಿ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಒಂದು ಹೆಲ್ಪ್ ಮಾಡಿದ್ದಾರೆ. ಗೇಮ್ ಪ್ಲಾನ್ ಕೂಡ ಚೆನ್ನಾಗಿತ್ತು. ಯಾಕಂದ್ರೆ ಅದ್ಭುತವಾದಂತ ಗೇಮ್ ಪ್ಲಾನ್ ಇಂದ ಇವತ್ತು ಗೆದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇದರಲ್ಲಿ ಹೆಚ್ಚಿನ ಪಾತ್ರ ಗಂಭೀರ್ ಅವ್ರದ್ದೇ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನೀವು ಗಂಭೀರ್ ಅವ್ರ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡ್ರಿ. ಸದ್ಯದಲ್ಲಿ ಈ ಚಾನಲ್ ತಮಗೆ ಇಷ್ಟ ಆದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.